ಹ್ಮ್ ಚೆನ್ನಾಗಿತ್ತು ನೀನ್ ಎದ್ದ್ ಅಲ್ವಾ full mood ಅಲ್ಲಿ ಇದ್ದೆ ಚೆನ್ನಾಗಿ ಕೈ ಕಂಡೆ ಹ್ಮ್ tight ಆಗಿತ್ತು actually ನೀನ್ ಮಾಡಿಲ್ವಾ ಗಂಡ ಇತ್ತೀಚಿಗೆ ಅದಕ್ಕೆ ಟೈಟ್ ಆಗಿತ್ತೇನೋ ಅದು ಹೋಲು ತೂತು ತುಂಬಾ ಚಿಕ್ಕದು ನೀನ್ ಹಾಕಿದ್ರೆ ಇಷ್ಟು ಜೋರಾಗಿ ನೋವು ಆಗ್ತಿತ್ತು ನಿನ್ ಪ್ರೀತಿಗೆ ಸುಮ್ಮನೆ ಆಗ್ಬಿಟ್ಟೆ ಅದಕ್ಕೆ ತುಟ್ಟಿ ಕಷ್ಟ ಆಯ್ತಲ್ಲ ನೀನು ಪೂರ್ತಿ night ಸಿಕ್ರೆ ಚೆನ್ನಾಗಿ ಮಜಾ ಮಾಡಬಹುದು ನೀನ್ ನೋಡಿದ್ರೆ. ಅವಸರ ಮಾತ್ರ ಮಾಡ್ಬೇಡ ಅಣ್ಣ ರಾತ್ರಿ ಅಣ್ಣ ಎಲ್ಲಾ ಸಿಕ್ಕರೆ ಚೆನ್ನಾಗಿ ಕೈದಾಡಕ್ಕೆ ಒಳ್ಳೆ ಮೂಡ್ ಇರತ್ತೆ ಒಂದೇ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮೂಡೆ ಬರಲ್ಲ ಒಳಗಡೆ ಬಾ ಒಳ್ಳೆ ಚನ್ನಾಗಿ ಮುಟ್ಟಾಡೋಣ ಫೋನ್ ಅಲ್ಲಿ ಒಳ್ಳೆ ಮುಟ್ಟಡಕ ಅದಲ್ಲ ಕೇಳಿಸುತ್ತೆ ಆಚೆ ಬಂದಿದ್ವಿ ಹೌದಾ ಅಣ್ಣಣ್ಣ ಒಚಕಚಿನ ಫೋನ್ ಅಲ್ಲೇ ನೋಡೋಣ ಮೂಡ್ ಬರುತ್ತೆನ ಇವಾಗ ನೋಡಿ ಆಗ್ಲೇ ಎಲ್ಲಾ ಒದ್ದೆ ಕಾಟ ಎಲ್ಲಾ ಒದ್ದೆ ಆಗೋಯ್ತು ಕಣ ಇವಾಗ ಮಾತಾಡೋಷ್ಟೊತ್ತಿಗೆ ಒದ್ದೇ ಆಗ್ಬಿಡ್ತಾ ಕನ್ಸಲ್ಟ್ ಬಂದ್ಬಿಟ್ಟಿದೀಯ ಚಿನ್ನಿ ನೀನು ರಾತ್ರಿನ ಮತ್ತೆ ಅರ್ಧಮ್ ಅರ್ಧ ಮಾಡ್ಕೊಂಡ್ ಹೋದ್ರೆ ಹಂಗೆ ಕನ್ಸಲ್ ಬರೋದು ಕನ್ಸಲ್ ಬಂದ್ಬಿಟ್ಟಿದ್ಯಾ ಎಷ್ಟ್ ಕೊಡೆ ಕೊಡೆ ಅಂತಿದೀಯಾ ನಾನಂತೂ ಎಷ್ಟ್ ಬೇಕು ತಗೋಳೋ ಅಂತ ಇದ್ದೀನಿ ಇದು ಹೋಗ್ಬಿಟ್ಟಿದೀ ಅನ್ಕೊಂಡು ನೋಡ್ ಅರ್ಧಂಬರ್ಧ ಮಾಡಬೇಡ ಇನ್ಮೇಲೆ ನೀವ್ ಒಂದ್ ಸರಿ ಮಾಡ್ಕೊಂಡ್ರೆ ಎಲ್ಲಿ ಸುತ ಸಿಗುತ್ತೆ ನೆಕ್ಸ್ಟ್ ಟೈಮ್ ಮಾಡಿದ್ರೆ ತಾನೇ ಒಳ್ಳೆ ಮಜಾ ಸಿಗೋದು ಇನ್ನೊಂದ್ ಸರಿ ಕೊಡ್ತೀನಿ ಚೆನ್ನಾಗ್ ಕೊಡ್ತೀನಿ ನಿಂಗೆ ಹೆಂಗ್ ಬೇಕ್ ಹಂಗೆ ಎತ್ತಿ ಎತ್ತಿ ಕೊಡ್ತೀನಿ ಚೆನ್ನಾಗ್ ಗುದ್ದು ಬಂತು ಅದೇ ಸೌಂಡ್ ಬಂದ್ರೆ ನಂಗೆ ತುಂಬಾ ಇಷ್ಟ ನೋಡಣ ನೆಕ್ಸ್ಟ್ ಟೈಮ್ ಅದೇ ತರ ಮಾಡಣ ನೀನು ಹ್ಮ್ ಹೇಳು ಸೌಂಡ್ ಬರೋ ತರ ಮಾಡಿದ್ರೆ ನಂಗೆ ತುಂಬಾ ಇಷ್ಟ ಹ್ಮ್ ತೊಡೆ ಸೌಂಡ್ ಚೆನ್ನಾಗಿರುತ್ತೆ ಕಣ ಕೇಳೋಕೆ ಹ್ಮ್ ಮತ್ತೆ. ಗಟ್ಟಿ ಕೊಡ್ತೀನಿ ಹಾ ನೀನ್ ಅದಕ್ಕೆ cooperate ಮಾಡಿದ್ರೆ ನನಗೂ ನಿನಗು ತುಂಬಾ ಚೆನ್ನಾಗಿರುತ್ತೆ ಚಿನ್ಮಯ ಆ box ಗಳ್ ಹಿಡ್ಕೊಂಡು ಹತ್ತು ದಿನ ಇಟ್ಕೊಂಡು ಆ ತಟ್ಟೆ ಕಟ್ಕೊಂಡು ಬಾ ಹೊಡಿತಾ ಇದ್ರೆ ಸ್ವರ್ಗ ಸ್ವರ್ಗ ಚೆನ್ನಾಗಿರುತ್ತೆ ಅಲ್ಲ ತುಂಬಾ ಚೆನ್ನಾಗಿರುತ್ತೆ ಅದು ಬಗ್ಗಿಸ್ಕೊಂಡ್ ಮಾಡಿದ್ರೆ ಚೆನ್ನಾಗಿರುತ್ತೇನೋ ಅದುನು. ಹಿಂದಗಡೆಲ್ಲ ಸೌಂಡ್ ಬರ್ತಾ ಇರತ್ತೆ ಚೆನ್ನಾಗಿರತ್ತೆ ಅದ್ ಮಾತ್ರ ಎಷ್ಟು ಎಷ್ಟು ಗುಡ್ಡ ಪ್ರೀತಿ ಮಾಡಿದ್ರು ನಂಗೆ ಬೇಕು ಬೇಕು ನನ್ಗೆ ಸುಸ್ತಾಗಲ್ವಾ ನಿನ್ಗೆ ನಂಗೇನ್ ಆಗಲ್ಲ ಸುಖ ಸಿಗುತ್ತಲ್ಲ ನಿನ್ನ ತಪ್ಪಿಸ್ಕೊತೀನಲ್ಲ ಗೊತ್ತಾಗಲ್ಲ ಅಯ್ಯೋ ನಾನ್ ಕೈತ ಕೈತ ಏನಾದ್ರು ರಸ ಲೀಕ್ ಆಯ್ತು ಅಂದ್ರೆ ಮುಗ್ದೋಯ್ತು ಮತ್ತೆ ಮೂಡ್ ಬರದೆ ನೀನು ಸ್ಟೈಲ್ ಮಾಡ್ಕೋಬೇಡ ನಿಧಾನಕ್ಕೆ ಹಾಕಿ ತೆಗೆದು ನಿಧಾನಕ್ ಮಾಡ್ತಾ ಇರ್ತೀನಿ ಅದ್ ಹೆಂಗ್ ಅಂದ್ರೆ ತುಂಬಾ ಮೂಡ್ ಬಂತಂದ್ರೆ ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡಿದ್ರೆ ಮುಗ್ದೋಯ್ತು ಲೀಕ್ ಆಗ್ಬಿಡುತ್ತೆ ನಿಮ್ಗೆ ನಿಧಾನಕ್ ಮಾಡಿದ್ರೆ ಚೆನ್ನಾಗ ಸ್ಪೀಡ್ ಆಗಿ ಎತ್ತಿ ಕೊಟ್ಟರೆ ಚೆನ್ನಾಗ ಸ್ಟಾರ್ಟಿಂಗು ಫಸ್ಟ್ ಟೈಮ್ ಮಾಡ್ತೀವಲ್ಲ ಮಿನಿಮಮ್ ಒಂದ್ ಐದು ನಿಮಿಷ ಕೇಳಿದ್ರೆ ಮುಗ್ದೋಯ್ತು ಲೀಕ್ ಆಯ್ತಂದ್ರೆ ಮತ್ತೆ ಮತ್ತೆ ಮಾಡ್ತಿವಲ್ಲ ಅರ್ಧ ಗಂಟೆ ಆದ್ರೂ ലീಕ್ ಆಗಲ್ಲ ಗೊತ್ತಾ ಅದಕ್ಕೆ ನಿಂಗೆ ಹೇಳಿದ್ದು ಸ್ವಲ್ಪ ಟೈಮ್ ಮಾಡ್ಕೊಂಡ್ ಬಾ ಅಂತ ಚಿನ್ನನ ಗಾತರ ಆ ಕೀಯ ಈ ತರ ಕೇ ಹ್ಮ್ ಹ್ಮ್ ಆ ತರ ಕೇಯೋ ಈ ತರ ಕೇಯೋ ಸ್ವಲ್ಪ ಮೇಲೆ ಅಂಕಲ ಮಾಡೋ ಇನ್ನು ಚೂರಾ ನೂಕು ನೂಕು ಅಂತ ಹೇಳಿದ್ರಾ ನೀನ್ ನಿನ್ನ ಏಳ್덩 ಏಳ್덩 ಅಲ್ಲ ಆಸಕ್ತಿ ಚಿನ್ನ ಹ್ಮ್ ಅಪ್ಲಾ ಮಾಡ್ಕೊಂಡು ನಿಂಬ್ಕೊಂಡ್ರೆ ಸೊಂತ ಹಿಡ್ಕೊಂಡು ಎತ್ತಿ ಕೊಡೆ ಅಂತ ಕೇಳಿದ್ರೆ ಅದಕ್ ಚನ್ನಾಗಿರತ್ತಲ್ಲಾ ಅಷ್ಟು ಕೇಳಿದ್ರೆ ರಾತ್ರಿ ಎಲ್ಲಾ ಚನ್ನಾಗ್ ಐಕೊಂಡ್ ಬಿಡ್ತಿದ್ದೆ ಹೋಗ್ತೀನಿ ಹೋಗ್ತೀನಿ ಅಂದಿರ್ತದನ ಆಮೇಲೆ ಬಾಳ್ ತಿಳಿಸ್ತಾ ಇರ್ಲಿಲ್ಲ ನಾನದ್ ಮತ್ತೆ ಬಗ್ಗುಸ್ಕೊಂಡು ಎರಡು ಕೈಯಲ್ಲಿ ಬಾಲ್ ಇಸ್ಕೊಂಡು ಇಂತ ಇಂತ ಹೊಡೆದ್ರೆ ಚಂದೂ ಮೂಡ್ ಬರ್ಲಿಲ್ಲ ನಿನಗೂ ಮೂಡ್ ಬರ್ಲಿಲ್ಲನ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗ್ಬಿಟ್ಟೆ ನೆಕ್ಸ್ಟ್ ಟೈಮ್ ಹಂಗೆ ಮಾಡೋಣ ನಂಗೆ ನೆಕ್ಸ್ಟ್ ಟೈಮ್ ಬಗ್ಗಿಸ್ಕೊಂಡು ಬಾಲ್ ಸೆಲ್ಲಾ ಹಿಡ್ಕೊಂಡು ಸೊಂಟ ಎತ್ತಿಕ್ಕೋ ఉమ్ చన్న కేతించిన ఈమెయిల్ మాత్రం బెడల ఛాన్స్ ఒక్కసారి మిస్ అయితో ఈమెయిల్ మాత్రం బెడల వలవరె మెక్స్ చన్న గదన్న ఉమ్ చన్న ఉదరా తిని కదిలబడ ఆ వలవరె ఆకుద్రే బాదో బాడే నొలగడమేద్రే ఏనోన్తర స్వర్గ కొల్ల తెలుసుగలా ఇంగుడితే గత్త చినే బెడ పార్తని అంతర సుఖ సిగితే ఇందే ఒక సుఖ అలా అలా ಮುಂದೆ ಮಾಡಿದ್ರೆ ತುಂಬಾ ಆಳಕ್ಕೆ ಹೋಗಿ ಬಿಡುತ್ತಲ್ಲ ಹಂಗಾಗಿ ಮಜಾನೆ ಸಿಗಲ್ಲ ಇಲ್ಲಿ ಹಿಂದಗಡೆ ಇಂದ ಮಾಡಿದ್ರೆ ಒಂದ್ ಚೂರ್ ಅರ್ಧ ಹೋಗುತ್ತಲ್ಲ ಅವಾಗ್ಲೂ ನೋಡಿ ತುಂಬಾ ಚೆನ್ನಾಗಿ ಏ ಅಷ್ಟೇನ್ ಗೊತ್ತಿಲ್ಲ ಕಣೋ ನೀನೇ ಹೇಳ್ಕೊಡು ಸ್ವಲ್ಪ ಇನ್ಮೇಲೆ ಮೊದ್ಲು ಬಾಲ್ಸು ಚಿಕ್ಕದು ಹಾ ಹೋಲ್ಸು ಚಿಕ್ಕದೆ ಏನ್ ಮಾಡೋದು ಚೆನ್ನಾಗಿರುತ್ತೆ. ಏನ್ ಮಾಡೋದು ನಿನ್ ಗಂಡಂಗ್ ಸಿಕ್ಕಿರಂಗೆ ನನಗೆ ಸಿಕ್ಕಿದಿದ್ರೆ ಚಂದ ಗಗ್ಲ ಮಾಡಿ ಚಂದ ಬಾಳ್ಸ್ ದೊಡ್ಡದ್ ಮಾಡ್ತಿದ್ರು ನಾ ನೀನು ಮುಟ್ಟಲ್ಲ ನನಗ್ ಗೊತ್ತಾಯ್ತು ನಿನ್ನೆ ನೋಡ್ದಾಗ್ಲೆ ಗೊತ್ತಾಯ್ತು ಏನು ಮಾಡಲ್ಲ ನಾ ನೀನು ಮಾಡಲ್ಲ ಅಕ್ಕನ ತಿಳ್ಕೊಂಡ ರ ಮೆನ್ಪ್ ಮಾಡ್ಬೇಕು ಚನ್ನಾಗ್ ಕೇಳ್ಬೇಕು ಅನ್ನೋದೇ ಈಗ ಮ್ಯಾಲ್ ಬಿಡ್ತ ನಮ್ ಮಲಗ್ ಬಿಡದೆ ಅಷ್ಟೇ ಹ್ಮ್ ಅವಾಗ್ ನಿಮ್ಗೆ ನೆನ್ಪ್ ನಾನು